ಒಂದ್ ಕಾಣಿಸುತ್ತೆ ಮುಂದಗಡೆ ಸ್ಮೋಕ್ ಹಾಕು.
ಇಲ್ಲ, ಸ್ಮೋಕ್ ಇಲ್ಲ.
ಇಲ್ವಾ? ಆ ಬಿಡು, ಅವ್ನ್ ನೋಡ್ದ, ಅವ್ನ್ ನೋಡ್ದು ಬಿಡು.
ಮಾಮ್ ಬೇಗ ಹೋಗ್ಬಿಟ್ರೆ ಹಾ
ಮಾಮ್ ಇಲ್ಲೊಂದ್ ಜಾಗದಲ್ಲಿ ಕ್ಯಾಂಪ್ ಮಾಡಿದ್ರೆ ಇದೊಂದು ಕ್ಲಿಯರ್ ಮಾಡ್ಕೊಂಡ್, ಇಬ್ರೇ ಕ್ಲಿಯರ್ ಮಾಡ್ಕೊಬೇಕು.
ಮಾಡ್ಕೊಳ್ಳೋಣ. ಒಂದೇ ಜಾಗಕ್ಕೆ ಇಳಿಸ್ಬಿಡು. ಅಲ್ಲಿ ಲಾಸ್ಟಿಗೆ ಹಾಕ್ಬಿಡು, ಲಾಸ್ಟಿಗೆ ಹಾಕ್ಕೊಡು.
ಈ ಎಮರ್ಜೆನ್ಸಿ ಪಿಕಪ್ ಹೆಂಗ್ ಯೂಸ್ ಮಾಡೋದು?
ಹೇಳ್ತೀನಿ ತಡಿ ಆಮೇಲೆ, ಒಂದೆರಡು ನಿಮಿಷ ಸುಮ್ಮನೆ ಇರು.
ಒಂದ್ ನಿಮಿಷ ಎನಿಮಿಸ್ ಐತಿ ಇರ್ರೇ ರೇ. ಅಯ್ಯೋ ದೇವ್ರುಗಳ, ಇವ್ರ ಎಲ್ಲಾ ಡೌಟ್ಗಳು ಇವಾಗೆ ಬಂದ್ಬಿಡುತ್ತೆ.
ಆಯ್ತು.
ನಿಮ್ಮ ಅಮ್ಮನ್ ತುಲ್ಲು ಸುಳೆ ಮಗನೇ, ಪ್ರೋಫಿಲ್ಸ್ ಅಲ್ಲಿ ಇಳಿದು ಬಂದ ನೀನು. ಹೇಳಿ ನಿಮ್ಮ ಅಮ್ಮನ್ನ ಕ್ಯಾಯ.
कैसे कैसे लोग रहते हैं यार यहाँ पर। साला तुमको पागल कुत्ते का गाड़ी उठा के ले जाएगा, बता रहे हैं हम।
ಏನಂಗ್ ಏ ಎನಿಮಿ, ಏ ಎಂತ ಲೋಫರ್ ಕ್ಯಾಂಪರ್ಗಳಿವ್ರು,
Enemies ahead! Help!
ಏ ನಿನಗೆ ಹೊಡೆದವ್ರೆಲ್ಲ ಕ್ಯಾಂಪರು ಅಂತ ಅಂತೇಳಿ.
ಥೂ ದರಿದ್ರ. ಏ ಸೀರಿಯಸ್ಲಿ ಅವನು ಇಲ್ಲಿ ಕೂತಿರೋ ಗೊತ್ತಿಲ್ಲ, ಅಲ್ಲಾಡ್ತಿಲ್ಲ ಅವನು.
Help!
ಓ
ಯಪ್ಪ
ಇರ,
ಹೊಡೆದೀನಿ, ಡ್ಯಾಮೇಜ್
comedy.
ಸಾಯ್ಬೇಡ ಸಾಯ್ಬೇಡ ಇರು.
ಡ್ಯಾಮೇಜ್ ಡ್ಯಾಮೇಜ್.
ಥೂ
ಎಲ್ಲಿದ್ದಾನೆ ಹೇಳು?
ಕಾಯ್ತಾವನೆ, ಬರಕ್ ಹೋಗ್ಬೇಡ, ಬರಕ್ ಹೋಗ್ಬೇಡ. ನೀನ್ ಆಪೋಸಿಟೇ ಕಾಯ್ತಾವನೆ,
ಸರ್ವ ಗಾಡಿ ಎತ್ಕೊಂಡು ಹೋಗೇ ಬಿಟ್ರ.
ಅಲ್ಲೇ ಇದ್ದಾನೆ.
There are enemies nearby.
ಎಗ್ರದ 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 ನೋಡು. ನೈಸಾಯು ನಿಮ್ಮ ಅಮ್ಮನ್ನ.
ಒಬ್ಬನೇನಾ?
ಇನ್ನೂ ಒಬ್ಬ ಇದ್ದಾನೆ, ಅವನು ಆ ಕಡೆ ಇದ್ದಾನೆ. ಆಯ್ತಾ, ಇವನು ಫಿನಿಶ್ ಮಾಡ್ಕೊ ಬಂದು ಬಾರಿ ಇವತ್ತು.
ಪುಟ್ಟು ನಾನು ಹಸುನ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟೆ ಎನಿಮಿ ನೋಡಿದ ತಕ್ಷಣ.
ಎಂತವ್ರ್ ಗೊತ್ತಾ ನೀವು? ಅಲ್ಲಿ ಹೊಡಿತಿದ್ದಾನ ಅವ್ನು, ನೂಪ್ ನನ್ ಮಗ ಅವನು.
ಏ ಅಲ್ಲಂದು ಹೊಡ್ದಾಕ್ ಬಿಡ್ತಾರೆ.
ಏ ಸುಮ್ನೆ ಕೂತಿದ್ದಾನೆ.
खत्म, bye bye, tata, good bye, गया।
ಬಾ, ನಾವು ಕಾರಲ್ಲಿ ಹೋಗೋಣ.
ಹ್ಮ್.
ನೀವು ತಗೋಬಾ ಬೇಗ, ನಾನು ಬರ್ತೀನಿ.
ಈ ಸುಳ್ಳು ಮೇಲೆ ಕೈಯಲ್ಲಿ ಹೊಡಿಯೋ ಅವ್ನ್ ತಾಯಿನ ಬೇಬಿನೋ ನಿಮ್ಮ ಅಮ್ಮನ್ ಕೇಬಿನೋ ಇವ್ರು.
ಹೊಡೆದು ಕಳಿಸ್ತೇ ಬಿಟ್ಟು
ಥೂ, ನಿಮ್ಮ ಅಮ್ಮನಕ್ಕೆ ಎಮ್ಯುಲೇಟರ್ ಆಡಕ್ಕೆ ನಾಲಾಯಕ್ ಸುಳೆ ಮಕ್ಳು ಅವ್ರು ತಾಯಿನಾಕೆ.
يلا عاد تعال.
ನಾನು ಹೇಳ್ತೀನಿ.
ಇಲ್ಲೇ ಓಪನ್ ಇದಾನಲ್ಲೋ
ಏ ಎಲ್ಲೋ
ಏ ನಾನು ನೋಡಿಲ್ಲ, ಎಂಕರೇಜೇ ಮಾಡಲ್ಲ ನನ್ನ. ಏನು ಮಾಡ್ದ
ಡಿಮೋಟಿವೇಟ್ ಮಾಡ್ತಾರೆ.
ಅಷ್ಟೇ. ನನ್ನ ಹತ್ರ ನಾನು ಎತ್ಕೋತೀನಿ. ಏ
ಇವನೇ ನಿಂಗೆ ಚಾಲೆಂಜ್ ಆಗ್ತಾರ.
ಪಕ್ಕ ಮಾರಾಯ ಇವನ.
ಇರು, ಎತ್ಕೋಬೇಡ, ಏನು ಎತ್ಕೋಬೇಡ, ನಾನು ಎತ್ಕೋತೀನೆಲ್ಲ.
ಎತ್ಕೊಳ್ರಿ, ಫ್ಯೂಲ್ can ಎತ್ಕೊಳ್ರಿ ನೀವು ಫಸ್ಟು. ಅಲ್ಲ ಮೇಡಮ್ ಪ್ರೋ ಪ್ಲೇಯರು ಬನ್ನಿ.
ನೀ ಬಾ, ಅವ್ರ ಜೊತೆನೆ ಹೋಗೋಣ.
ಹಾ
ಹಾ
ಹುಡ್ಕ ನಾನು ಇಷ್ಟು ಡಬ್ಬಾ ತರ ಆಡ್ತೀನಿ ಅಂತ ಇದ್ರಲ್ಲೇ ಗೊತ್ತಾಗ್ತಾ ಇರೋದು. ಏನು
ಏ ನಮಗೆ ಮುಂಚೆನೆ
ನಮಗ್ ಮೊದ್ಲೇ ಗೊತ್ತಾಯ್ತು.
ಅರ್ಥನೇ ಆಗ್ತಾ ಇಲ್ಲ ನನ್ಗೆ.
ಗೊತ್ತಿತ್ತು.
ಇಬ್ರು ಒಂದೇ ಸಲ ಹೇಳ್ತೀವಿ.
ಏ ಇದು ಕಂಟ್ರೋಲ್ ಸರ್.
ಪಬ್ಜಿ ಆಡಿದ್ರೆ ಒಂದು
ಒಂದ್
ಏ ಮುಂದೆ ಮುಂದೆ ಎನಿಮಿ, ಮುಂದೆ ಎನಿಮಿ, ಮುಂದೆ ಎನಿಮಿ.
ನೋಡಿಲ್ಲ.
ಮೇಲೋಗ್ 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 ಮೇಲೋಗ್, ನಿಲ್ಸ್ಬೇಡ.
ಎಲ್ಲಿ ನನಗೆ ಕಾಣಿಸ್ತಾನೆ ಇಲ್ಲ.
ಎಸ್ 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 ಎಸ್.
ಕಾಣಿಸಿದ್ರೆ ಯಾರಾದ್ರು ನಿಮಗೆ? ಅಯ್ಯೋ ನೋಪು, ಇವನು ನೋಡಿಯಕ್ಕೆ ಇಷ್ಟೊಂದು ಜನ ಬಂದ್ರ, ನಾನೇ ಹೊಡಿಬೇಕಾಗ್ತಿದ್ದೆ.
ನೋಬಾ ಹೊಡಿಬೇಕಿತ್ತು. ಏನ್ ಮಾಡ್ತಿದ್ದೆ ಕಾರಲ್ಲಿ ಕೂತ್ಕೊಂಡು?
Let me do the driving, Addie. Look out!
Scope ಇದ್ರೆ ಕೊಡು, ಸ್ಕೋಪ್ ಇದ್ರೆ ಕೊಡು, Scope ಇದ್ರೆ ಕೊಡು.
Enemy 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 enemy. 3x ಇದೆ ಬೇಕಾ? ತಗೊಳ್ಳಿ.
ಬಿದ್ದೈತೆ ಅವನಿಗೆ. ಕೊಡಿ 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 ಕೊಡಿ.
3x ಬೇಕಾ? 8x ಇದೆ.
ಬೇಡ ಬೇಡ ಬೇಡ.
ನಾಕೋನು.
2x
ಬಂದ್ಬಿಡು ಹರ್ಷು.
I've located the next play zone.
ಚಲ್ ಚಲ್ ಚಲ್, ಹತ್ತ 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 ಹತ್ತು, ಗಾಡಿ ಹತ್ತು, ಬೇಗ ಹತ್ತು. ನೇಡಾಕು ಮೇಲ್ಗಡೆ ಮೆಟ್ಲತ್ರ ರಿವೈವ್ ಮಾಡ್ತಾನ. ಇಲ್ಲ ಕೆಳಗಡೆ ಹೇಳ್ದವ್ ನೀನು ಕ್ರೇಜಿ.
ಇಲ್ಲಿದ್ದಾರೆ.
ನೈಸು.
ಸ್ಮೋಕ್ ಹಾಕಿದ್ದಾರೆ ಇಲ್ಲಿ.
Watch out!
ಇದ್ದಿದ್ದು ಒಂದು ಸ್ಕೋಪ್ ಕೊಟ್ಟೆ.
ಅರೆ ಮಾದರ್ ಚೋದ್, ಎಷ್ಟು ಲ್ಯಾಗ್ ಆಗ್ತೈತೆ ಗುರು.
ಸ್ಕೋಪ್ ಇದೆಯಾ ತಾನೆ?
ಓಯ್ ಸೂಪರ್ ಆಗಿ ಹೊಡ್ದ.
ಆಯ್ಕೆ ಮಜಾಗೆ.
ಬಾ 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 ಬಾ, ಎತ್ಕೋ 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 ಎತ್ಕೋ, ಚೆನ್ನಾಗಿ ಹೊಡ್ದ.
ಎತ್ಕೋ ಎತ್ಕೋ ಎತ್ಕೋ, SMR ಎತ್ಕೋ.
ರಾಜ್ ನಿನ್ ಡಿಸ್ಟೆನ್ಸ್ಗೆ ಹೋಗ್ಬೇಡ ರಾಜ್, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಇವಾಗ.
ನಿಜನೇ ಅಲ್ವಾ? ಹೌದು.
ರೈಟಲ್ಲಿ ಎನಿಮಿ ಅವ್ರು ಆಯ್ತಾ? ರೈಟಲ್ಲಿ ಎನಿಮಿ, ರೈಟಲ್ಲಿ ಎನಿಮಿ, ರೈಟಲ್ಲಿ ಎನಿಮಿ.
ಸುಮ್ಮನೆ ಇರು.
ಇಳಿಬೇಕು ನಿಮ್ಮ ಮುನ್ನ ಕ್ಯಾಯ.
Help!
ಎಲ್ಲರು ಈ ನನಗೆ ಎಲ್ಲಿಂದ
ಮಿಸ್ ಆಗಿ
Help!
ಬಾ ಹರ್ಷು, ಹರ್ಷು, ಹರ್ಷು. ಎಲ್ಲಿಂದ ಬರ್ತಾವ್ರೆ?
ಎಲ್ಲಿಂದ?
ಅಲ್ಲಿಂದ ಅಲ್ಲಿಂದ ದೂರದಿಂದ ಹೊಡಿತಾ ಇದ್ದಾರೆ.
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಬರ್ತದೆ
ರಾಜ್ ಆ ಕಡೆ ಹೋಗ್ಬೇಡ.
ಚಿಕನ್ ಚಿಕನ್ ಡಿನ್ನರ್
Their vehicle is smoking!
Super.
ಮಚ್ಚ ಒಂದೇ HP ಅವನು.
Help!
ಮಚ್ಚ ಹಿಂದೆಯಿಂದ ಹೊಡೆದಲ್ಲ ಸೂಳೆ ಮಗ ಆಗವನು ಲೇ.
Marked a location.
Okay no finish.
ಪ್ಲೇಸ್ನಲ್ಲಿ ನಾಲ್ಕು ಲೇ ಅವನು. ಲೇ ಬಿಡು, ಅವ್ನು ಕ್ಲಿಯರ್ ಮಾಡ್ದ.
Marked a location.
ಬಿಡು ಬಿಡು. 41 ಮೀಟರ್ ಅಲ್ಲಿ ಇದ್ದಾನ ಅವನು. ನನ್ಗೆ ಇನ್ನೇ ಕಾಣಿಸ್ತಾ ಇತ್ತು. ಹೀಲ್ ಆಗೋ.
1v2.
ಅವನ್ ಕಾಣಿಸುತ್ತೆ. ಮುಂದ್ಗಡೆ ಸ್ಮೋಕ್ ಹಾಕು ಸಿಮರ್.
ಇಲ್ಲ, ಸ್ಮೋಕ್ ಇಲ್ಲ.
ಇಲ್ವಾ? ಆ ಬಿಡು, ಅವ್ನ್ ನೋಡ್ದ, ಅವ್ನ್ ನೋಡ್ದು ಬಿಡು. ಹೀಲ್ ಹಾಕಲ್ವಾ?
ನಿಮ್ಮಮ್ಮ ತುಲ್ಲು. Let's go.
G
C C guys.
ನನ್ಗೆ ಹಿಂದೆ ಮಲಗಿದಾನ ಆಗ ನೋಡ್ದಲ್ಲಿ.
1.1K people are watching. ಬೇಗ ಬೇಗ like ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
Victory belongs to us.
Let's go ಮಾದರ್ ಚೋತ್ ಜಿ ಜಿ.